ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ 7 ಡೇಸ್ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಡೇ 4 ಫುಲ್ ಡೇ ಡಯಟ್ ಹೇಗೆಲ್ಲ ಮಾಡಿದೆ, ಏನು ನಿನ್ನೆಗೂ ಇವತ್ತು ಎಷ್ಟು ವೆಯ್ಟ್ ಅನ್ನೋದು ಕಮ್ಮಿ ಮಾಡಿದ್ದೀನಿ, ವಿತಿನ್ 3 ಡೇಸಲ್ಲಿ ಟೋಟಲಿ ಎಷ್ಟು ವೆಯ್ಟ್ ಅನ್ನೋದು ಕಡಿಮೆ ಆಗಿದ್ದೀನಿ ನೋಡಿ. ಸೂಪರ್ ಸೂಪರ್ ಸೂಪರಾಗಿ ರಿಸಲ್ಟ್ ಸಿಕ್ಕಿದೆ ಇವತ್ತು. ನಾನೇ ಶಾಕ್ ಆಗಿಬಿಟ್ಟೆ, ಇಷ್ಟೊಂದು ರಿಸಲ್ಟ್ ಸಿಗ್ತಾ ಇವತ್ತು ಅಂತ ಅಂದ್ಬಿಟ್ಟು ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. I am very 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 happy. ನನ್ನ ಖುಷಿ ಕೂಡ ನಾನು ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ, ತುಂಬ ಖುಷಿ ಆಯಿತು. ನಿನ್ನೆ ವೆಯ್ಟ್ ಬಂದುಬಿಟ್ಟು 70.350, ಇವತ್ತಿನ ವೆಯ್ಟ್ ಬಂದುಬಿಟ್ಟು 69.650. After a long time 69 ನೋಡ್ತಾ ಇದ್ದೀನಿ. ಅದರಲ್ಲೂ ನಿನ್ನೆಗೂ ಇವತ್ತಿಗೂ ಕೂಡ 700 ಗ್ರಾಮ್ಸ್ ಸಕ್ಸಸ್ಫುಲಿ ಕಡಿಮೆ ಆಗಿದ್ದೀನಿ. I am very very happy. Within 3 ಡೇಸಲ್ಲಿ 1.5 kg ಅನ್ನೋದು ಲಾಸ್ ಆಗಿದ್ದೀನಿ. ವಾವ್, ಸೂಪರ್ ವೆಯ್ಟ್ ಲಾಸ್ ಅಲ್ವಾ? ಅದು ತುಂಬ ಹೆಲ್ದಿಯಾಗಿ ತಿನ್ಕೊಂಡು, ನೀವು ನೋಡ್ತಾ ಇದ್ರಿ 3 ಡೇಸಿಂದ ಎಲ್ಲ ಥರದ್ದು ಫುಡ್ಡೂ ತಿನ್ಕೊಂಡು ಸೂಪರಾಗಿ ವೆಯ್ಟ್ ಲಾಸ್ ಆಗಿದ್ದೀನಿ. ಫೇಸ್ ಅಂತೂ ಇಗ್ನೋರ್ ಮಾಡಿ, ಯಾಕಂತಂದರೆ ಮಾರ್ನಿಂಗ್ ಎದ್ದಿದ ತಕ್ಷಣವೇ ವೆಯ್ಟ್ ಚೆಕ್ ಮಾಡೋದಲ್ವಾ. ಸೊ ಹಾಗಾಗಿ ಯಪ್ಪ ಎಷ್ಟು ಖುಷಿಯಾಗಿತ್ತು ಗೊತ್ತಾ, ನಿಜವಾಗ್ಲೂ ಇಷ್ಟೊಂದು ಕಡಿಮೆ ಆಗಿದೆಯಾ ಅಂತಂದ್ಬಿಟ್ಟು ತುಂಬ ಖುಷಿಯಾಯಿತು ಸ್ನೇಹಿತರೆ. ನಿಜವಾಗ್ಲೂ ಇವತ್ತಿನ ವೆಯ್ಟ್ ನೋಡಿ ನನಗೆ ಈ 7 ಡೇಸ್ ತೊಗೊಂಡಿರೋದು, ಅದು ವರ್ಷದ ಸ್ಟಾರ್ಟಿಂಗಲ್ಲಿ ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗ್ತಾ ಇರೋದು ತುಂಬ ಖುಷಿ ಕೊಡ್ತಾ ಇದೆ. ಸೊ ನಿಮಗೆಲ್ಲ ಹೇಗೆ ಅನ್ನಿಸ್ತು ನನ್ನ ಒಂದು ರಿಸಲ್ಟ್ ನೋಡಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇವತ್ತು ತುಂಬ ಕಮೆಂಟ್ಸಲ್ಲಿ ಕೇಳಿದ್ದು, ನೀವು ಇದು ಚಿಯಾ ಸೀಡ್ಸ್ ಓವರ್ ನೈಟ್ chia seed ಪುಡ್ಡಿಂಗಿಗೆ ನೀವು ಮಿಲ್ಕ್ ಕಾಯಿಸಿ ಹಾಕ್ತೀರಾ, ಹಾಗೆ ಹಾಕ್ತೀರಾ, ಇಲ್ಲ ಯಾವ ಮಿಲ್ಕನ್ನು ಬಳಸ್ತೀರಾ ಅಂತ ಅಲ್ವಾ. ನಾನು ನಾರ್ಮಲ್ ಆರೆಂಜ್ ಕಲರ್ ಪಾಕೆಟ್ ಬರುತ್ತಲ್ಲ, ನಮ್ಮ ಮನೇಲಿ ಯೂಸ್ ಮಾಡೋದೇ ಅದೇ ಹಾಲು. ಸೊ ನಾನು ತುಂಬ ಜನ ಕೇಳ್ತೀರಾ ಕಾಯಿಸ್ಬಿಟ್ಟು ಹಾಕಿ ಕಾಯಿಸ್ಬಿಟ್ಟು ಹಾಕಿ ಅಂತ. ನನಗೇನೋ ಸ್ನೇಹಿತರೆ ಹಸಿ ಹಾಲು ಹಾಕ್ಕೊಂಡೇ ತಿಂದು ರೂಢಿ, ನನಗೆ ಅದನ್ನು ಕಾಯಿಸಿ ಆರಿಸಿ ಮತ್ತೆ ಹಾಕ್ಕೊಳ್ಳೋಷ್ಟು ಪೇಷನ್ಸ್ ನಿಜವಾಗ್ಲೂ ಇಲ್ಲ. ಸೊ ಹಾಗಾಗಿನೇ ನಾನು ನೈಟ್ ಏನು ಇರುತ್ತೋ ಹಾಲು ಉಳಿಸ್ಕೊಂಡಿರ್ತೀನಿ ನನಗೆ ಅಂತಂದ್ಬಿಟ್ಟು, ಸೊ ಅದೇ ಹಾಲನ್ನೇ ಹಾಕ್ಬಿಟ್ಟು ನಾನಂತೂ ಮಾಡ್ಕೊಂಡಿದ್ದೆ ಸ್ನೇಹಿತರೆ. ಇನ್ನು ಇವತ್ತಿನ ಡಯಟ್ ವಿಷಯಕ್ಕೆ ಬಂದರೆ ಚೆನ್ನಾಗೇ ಮಾಡಿದ್ದೀನಿ, ಬಟ್ ಏನು ಅಂತಂದರೆ ಸ್ವಲ್ಪ ರೈಸ್ ಐಟಮ್ ಅನ್ನೋದು ತೊಗೊಂಡಿದ್ದೀನಿ. ಮೇ ಬಿ ನಾಳೆ ವೆಯ್ಟ್ ಬ್ಯಾಲೆನ್ಸ್ ಆಗ್ಬೋದಾ, ಒಂದು 100-200 ಗ್ರಾಮ್ ಆ ಕಡೆ ಈ ಕಡೆ ಆಗ್ಬೋದಾ ಅನ್ನೋ ಡೌಟ್ ಇದೆ. ಯಾಕೆ ಅಂತ ಕೂಡ ಹೇಳ್ತೀನಿ. ಸೊ ಸ್ವಲ್ಪ ಫ್ರೆಂಡ್ ಮನೆ ರಿಲೇಟಿವ್ ಮನೆಗೆ ಹೋಗೋದಿತ್ತು, ಇದೇ ಆಯಿತು ಅಂದ್ಕೋಬೇಡಿ. ಇದೊಂದು ಸಲ ಅಂತಂದರೆ ಈಗ ಅದೇ ಹೇಳಿದ್ನಲ್ವಾ, ಅಕ್ಕ ಇದಾಗಿ ಅವರು ಮನೆಗೆ ಬಂದಿರೋರು, ಅದು ಅವರು ಇವರು ಇರ್ತಾರಲ್ವ, ಬರೋರು ಹೋಗೋರು ಈಗ ಸ್ವಲ್ಪ ದಿನದ ಮಟ್ಟಿಗೆ ಜಾಸ್ತಿ.
ನಮ್ಮ ರಿಲೇಟಿವ್ಸ್ ಮನೆಯೇ ಇಲ್ಲಿ, ನನ್ನ ಅಮ್ಮನ ಸೈಡ್ ರಿಲೇಟಿವ್ಸ್ ಮನೆಯೇ. ಸುಮಾರು 4ರಿಂದ 5-6 ಫ್ಯಾಮ್ಲಿ ಇಲ್ಲೇ ಇದ್ದೀವಿ ಒಟ್ಟಿಗೆ. ಸೊ ಒಂದು ದಿನ ಅವ್ರ ಮನೇಲಿ, ಇನ್ನೊಂದು ದಿವಸ ಇವ್ರ ಮನೇಲಿ, ಇನ್ನೊಂದು ದಿವಸ ಇವ್ರ ಮನೇಲಿ, ಈ ಥರನೇ ಎಲ್ಲ ಗ್ಯಾದರ್ ಆಗ್ತಾ ಇರ್ತೀವಿ. ಸೊ ಆ ಇದರಲ್ಲಿ ನಾನು ಅವ್ರ ಮನೆಗೆ ಹೋಗಿದ್ದೆ, ಅವ್ರು ಇವತ್ತು ನನ್ನ ಮನೆಗೂ ಬಂದಿದ್ದರು. ಅಂದರೆ ರೋಡ್ ಒಂದು ರೋಡ್ ದಾಟಿದ್ರೆ ಅವ್ರದ್ದು, ಒಂದು ರೋಡ್ ದಾಟಿದ್ರೆ ನಂದು ಮನೆ ಇರೋದ್ರಿಂದ. ಸೊ ಇಬ್ಬರೂ ಕೂಡ ಇವತ್ತು ಒಬ್ಬರು ಬ್ರೇಕ್ಫಾಸ್ಟ್ಗೆ ಇದು ಮಾಡಿದರು, ನಾನು ಲಂಚ್ ಟೈಮ್ಗೆ ಇನ್ವೈಟ್ ಮಾಡಿದ್ದೆ. ಸೊ ಹಾಗೆ ಒಬ್ರ ಮನೇಲಿ ಒಬ್ರ ಮನೇಲಿ ಗ್ಯಾದರ್ ಆಗಿ ಒಂದು ಸ್ವಲ್ಪ ಇದಾಗಿ ಖುಷಿಯಾಗಿ ಟೈಮ್ ಅಂತೂ ಸೂಪರಾಗೋಯ್ತು ಸ್ನೇಹಿತರೆ. ಇವತ್ತು ತುಂಬ ಚೆನ್ನಾಗಿತ್ತು. ಅಂದರೆ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಾಗಿರ್ಬೋದು. ಬಿರಿಯಾನಿ ವಿತ್ ಚಾಪ್ಸ್ ಮಾಡಿದ್ದೆ ನಾನು, ಅವರು fish sambar rice with chicken gravy ಮಾಡಿದರು. ಸೊ ಅಲ್ಲಿ ಸ್ವಲ್ಪ ಫಿಶ್ ಸಾಂಬಾರು ಮುದ್ದೆ ತಿಂದೆ, ಸ್ವಲ್ಪ ಬೇಡವೇ ಬೇಡ ಅಂದರೆ ಹಾಕೇ ಬಿಟ್ರು ತಟ್ಟೆಗೆ ಸ್ವಲ್ಪ. ಮತ್ತು ಇಲ್ಲಿ ಮನೆಯಲ್ಲಿ ಒಂದು ಚೂರು ಬಿರಿಯಾನಿ ಚಾಪ್ಸು ತೊಗೊಂಡೆ ಸ್ನೇಹಿತರೆ. ಸೊ ಹಾಗಾಗಿ ನನಗೆ ಡೌಟ್ ಹೊಡಿತಿದೆ, ಮೇ ಬಿ ನಾಳೆ ಇರೋದಕ್ಕಿಂತ ಈಗ 69.650 ಏನಿದ್ದೀನಿ ಅದಕ್ಕಿಂತ ಒಂದು 100-200 ಗ್ರಾಮ್ ಜಾಸ್ತಿ ಆಗ್ಬೋದಾ, ಇಲ್ಲ ಅಂತಂದರೆ ಸೇಮ್ ವೆಯ್ಟು ಬ್ಯಾಲೆನ್ಸ್ ಆದರೂ I am so happy. ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ನಾನು ಹಂಗೂ ಕೇಳಿ ನಾನು ಹೇಳ್ತಾನೇ ಇದ್ದೆ, ಅದೇನು ಸೀಮೆಗಿಲ್ದಿರೋ ಡಯಟ್ ಮಾಡ್ತೀಯೋ ಅಂತಾರವರು. ಏನೂ ಮಾಡೋಕ್ಕಾಗಲ್ಲ. ಬಟ್ ಹೇಳಿದೆ ನಾನು ಈ ಥರ 3 ಡೇಸಲ್ಲಿ, ವಿತಿನ್ 3 ಡೇಸಲ್ಲಿ 1.5 kg ಕಮ್ಮಿ ಮಾಡ್ಕೊಂಡಿದ್ದೀನಿ ಅಂತ. ಆದರೂ ಅವ್ರು ಬಿಟ್ಟಿದ್ದೇ ಇಲ್ಲ, ಸರಿ ಅಂತ ಸುಮ್ಮನೆ. ಇನ್ನು ಬೆಳಗ್ಗೆ ಮಾರ್ನಿಂಗ್ ಎದ್ದಿದ ತಕ್ಷಣವೇ ಸ್ವಲ್ಪ ಲೇಟ್ ಆಗಿತ್ತು, ಸಂಡೇ ಅಂತಂದರೆ ಸ್ವಲ್ಪ ಲೇಟು, ಅದರಲ್ಲಿ 9, 9:30 ಆಗಿತ್ತು. ಎಲ್ಲ ಸ್ವಲ್ಪ ಎದ್ದು ಆಟ ಆಡಿಕೊಂಡು ಮಕ್ಕಳು ನಾವು ಅದು ಇದು ಮಾತಾಡಿಕೊಂಡು ಮಕ್ಕಳ ಜೊತೆ ಹಿಂಗೆ ಇದ್ದು, ಎದ್ದಿದ ತಕ್ಷಣ ಫಸ್ಟು ನಾನು ಬಿಸಿನೀರು ಕುಡಿದೆ. ಅದಾದಮೇಲೆ ಬೀಟ್ರೂಟ್ ಜ್ಯೂಸ್ ಮಾಡಿ ಫ್ಯಾಮ್ಲಿ ಫುಲ್ 4 ಜನಕ್ಕೂ 4 ಲೋಟ ಕುಡ್ದಿದ್ದಾದಮೇಲೆ ನಾನು ಇಡೀ ಫ್ಯಾಮ್ಲಿಗೆ ಸೇರಿಸಿ ಇವತ್ತು over night chia seeds pudding ಮಾಡಿದ್ದೆ. ಸೊ ಅದನ್ನೇ ತೊಗೊತಾ ಇದ್ದೀನಿ ಸ್ನೇಹಿತರೆ. ನಾನು ನಿಜ ಹೇಳ್ತೀನಲ್ವ, ನನಗೆ ಇಷ್ಟು ಇಷ್ಟ ಅಂದರೆ ಇದು ದಿನ ಹೇಳಿದ್ರೆ ಅದೇ ಆಗೋಗುತ್ತೆ. <laughs> ಬಟ್ ಸೂಪರ್ ಟೇಸ್ಟಿಯಾಗಿರುತ್ತೆ ಮಾತ್ರ, ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಇಲ್ಲಿ ಹಸ್ಬೆಂಡ್ ಒಂದು ಕಡೆ ಸ್ಮೂತಿಗೆ ನೆನೆಸ್ಕೊಂಡಿದ್ರು, ಬಟ್ ಅವ್ರಿಗೂ ಕೂಡ ಇದನ್ನು ಸ್ವಲ್ಪ ಅದನ್ನು ಸ್ವಲ್ಪ ತಗೋ ಅಂತ ಹೇಳಿದ್ದೆ. ಸೊ ಹಂಗಾಗಿನೇ ಮಾರ್ನಿಂಗ್ ಎದ್ದಿದ ತಕ್ಷಣ ಬ್ರೇಕ್ಫಾಸ್ಟ್ ಇದು ಮಾಡಿಬಿಟ್ಟೆ ಅಲ್ಲಿಗೆ ಹೋಗಿದ್ದೆ. ಬಟ್ ಅಲ್ಲೂ ನನಗೆ ಬಿಟ್ಟಿಲ್ಲ ಸ್ನೇಹಿತರೆ, ಇಲ್ಲ ಇಲ್ಲ ನೀನು ಸ್ವಲ್ಪ ಆದರೂ ತಿನ್ನಲೇಬೇಕು ಅಂತ ಅಲ್ಲಿ ಸ್ವಲ್ಪ ತಿಂದೆ. ಮತ್ತು ಇಲ್ಲಿ ಬಂದು ಮನೇಲಿ ಒಂದು 4 ಗಂಟೆ ಆಗಿತ್ತು ಅನಿಸುತ್ತೆ ಆ ಟೈಮಲ್ಲಿ ಒಂದು ಸ್ವಲ್ಪ, ಈಗ ಒಂದು 7 ಗಂಟೆ ಆ ಟೈಮಲ್ಲಿ ಒಂಚೂರು ಸ್ಮಾಲ್ ಒಂದೇ ಒಂದು 100 ಗ್ರಾಮಷ್ಟು ಬಿರಿಯಾನಿ ಅಂದ್ಕೊಳ್ಳಿ, ಒಂದು 4 ಪೀಸಷ್ಟು ಚಿಕನ್, ಒಂದು 4-5 ಪೀಸಷ್ಟು. ಸೊ ನೋಡೋಣ <laughs> ಹೆಂಗಾಗುತ್ತೋ ಏನೋ. ಇನ್ನು ಶರು ನೋಡಿ ಆರಿ ವರ್ಕ್ ಮಾಡ್ತಾರೆ, ಆರಿ ವರ್ಕು ಏನು ಸಖತ್ತಾಗಿ ಮಾಡೋರೆ. ನೆನ್ನೆ ನಾನೇ ಹೋಗಿ ನೋಡೋಷ್ಟ್ರೊಳಗೆ ಶಾಕ್ ಆಗ್ಬಿಟ್ಟೆ. ಸೂಪರಾಗಿ ಮಾಡ್ತಾರೆ, ಸುಮಾರಷ್ಟು ಬ್ಲೌಸ್ ಮಾಡಿದ್ದಾರೆ, ಅಷ್ಟು ಸೂಪರಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು ಇದು.
ಒಬ್ಬೊಬ್ಬರ ಟ್ಯಾಲೆಂಟು ಅಲ್ವಾ? ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿ ಮಾಡ್ತಾಯಿರ್ತಾರೆ ಅವಾಗವಾಗ, ನಾನು ನೋಡಿದ್ದೀನಿ. ಸೊ ಹಾಗೆ ನಾನು ವೀಡಿಯೋ ಮಾಡಿಕೊಂಡೆ, ಏ ನಮ್ಮ ವ್ಯೂವರ್ಸ್ಗೂ ತೋರಿಸ್ತೀನಿ, ರೋಜ್ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಅಷ್ಟೇ ಸ್ನೇಹಿತರೆ, ಇನ್ನು ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೆ ಸರಿ ಹೋಯಿತು. ಅಲ್ಲೋಗಿ 12 ಗಂಟೆಗೇನೋ ಹೋದೆ, ಅಲ್ಲಿಂದ ಬರೋಷ್ಟ್ರೊಳಗೆ 2 ಗಂಟೆ ಆಗಿತ್ತು. ನಾನಿಲ್ಲೆಲ್ಲ ಅಡುಗೆ ಮಾಡಿ ಅವ್ರನ್ನ ಇನ್ವೈಟ್ ಮಾಡೋಷ್ಟ್ರೊಳಗೆ ಅವರೊಂದು ಹತ್ರ ಹತ್ರ 4ಗೇನೋ ಬಂದರು, ಒಂದು 5, 5:30ವರೆಗೂ ಇದ್ದರು, ಓಕೆನಾ? ಸೊ ಇನ್ನು ಅವ್ರು ಹೋದ್ಮೇಲೆ ನಾನು ಸ್ವಲ್ಪ ರಿಲ್ಯಾಕ್ಸ್ ಆಗಿಬಿಟ್ಟು ಸ್ವಲ್ಪ ಪಾತ್ರೆ ಎಲ್ಲ ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿ ಸ್ವಲ್ಪ ಅಷ್ಟೇ. ಇನ್ನು ಇವತ್ತು ಯಾವುದೇ ರೀತಿಯಾದಂಥ ಗ್ರೀನ್ ಟೀ ತೊಗೊಂಡಿಲ್ಲ, ಆಪಲ್ ಸೈಡರ್ ವಿನಿಗರ್ ತೊಗೊಂಡಿಲ್ಲ, ಇನ್ನೊಂದು ಮತ್ತೊಂದು ಅಂತ ಏನೂ ತೊಗೊಂಡಿಲ್ಲ. ಸೊ ಎಲ್ಲೋ ಒಂದು ಕಡೆ ಬ್ಯಾಲೆನ್ಸ್ ಮಾಡಿದ್ದೀನಾ ಅಥವಾ ಇಲ್ವಾ ಅನ್ನೋದಿದೆ. ನನಗೆ ಬಿರಿಯಾನಿ ಅಂದ್ರೇ ಸ್ವಲ್ಪ ಹೇಟ್ ಹೊಡೆದ್ಬಿಡುತ್ತೆ, but it's okay, it's okay ಅಂದ್ಕೊಂಡು ನಾನು ಇದ್ದೀನಿ. ಮೇ ಬಿ ನಾಳೆ ಏನೂ ರಿಸಲ್ಟ್ ಸಿಕ್ಕಿಲ್ಲ ಅಂದರೂ ನಾಳಿದ್ದಕ್ಕಾದರೂ ಒಳ್ಳೆ ರಿಸಲ್ಟ್ ಗೈನ್ ಮಾಡೋಣ, ಅಂದರೆ ನಾಳೆ ಮಾಡೋ ಡಯಟಿಂದ ನಮಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದ್ರೆ ಸಾಕಪ್ಪ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ ಸ್ನೇಹಿತರೆ, ಫೈನಲಿ 69 ನೋಡಿದ್ನಲ್ಲ, ಅದೇ ಖುಷಿ. ಸೊ ನಾಳೆ ರಿಸಲ್ಟಿನ ಜೊತೆಗೆ ಬರ್ತೀನಿ. Thank you for watching. Have a nice day. Bye.